ರೈತ ಹೋರಾಟಕ್ಕೆ ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ಶಿಸ್ತು, ಹಸಿರೇ. ಇವತ್ತಿಗೆ ಈ ಪ್ರತಿಭಟನೆ ಪ್ರಾರಂಭವಾಗಿ ಮೂರನೇ ದಿವಸ ಮುಕ್ತಾಯದ ಸಮಯ. ಈಗ 5 ಗಂಟೆ ಆಗಿದೆ. 3 ದಿವಸದಿಂದ ಯಾಕೆ ಕುಂತವಿಲ್ಲಿ ಅಂದ್ರೆ, DCS ಅಂತೇಳಿ ಹೈದರಾಬಾದ್ ಒಂದು ಕಂಪನಿ ಮೆಣಸಿನ ಬೀಜ ಕೊಟ್ಟತ್ ನಮ್ಮ ರೈತರಿಗೆ. ಅದು ಎಲ್ಲ ಚೆನ್ನಾಗಿ ಬೆಳೆದು ಇಳುವರಿ ಕುಂಠಿತ, ಇಳುವರಿ ಇಲ್ಲ ಅಂದ್ರೆ ಕಾಯಿ ಹೂ ಬಿಟ್ಟತಿ, ಕಾಯಿ ಆಗಿಲ್ಲ. ಇಲ್ಲೇ ಅದಾವ ಗಿಡ ಅವು ಕಟ್ಟೆ. ಹಿಂಗಾಗೇತಿ ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತೋಟಗಾರಿಕೆ ಅಧಿಕಾರಿಗಳಿಗೆ ತಿಳಿಸಿದ್ವಿ. ತದನಂತರ ವಿಜ್ಞಾನಿಗಳು ಬಂದರು. ಹೌದು, ಇದು ಬೀಜನ ಸರಿ ಇಲ್ಲ ಅಂತ ರಿಪೋರ್ಟು ಕೊಟ್ಟರು. ಹಂಗಾರೆ ಮುಂದೆ ಏನ್ ಮಾಡೋದು ಅಂತೇಳಿ ಸಂಬಂಧಪಟ್ಟ ಇಲಾಖೆಯವ್ರನ್ನ ಕೇಳಿದ್ರೆ, ನಮ್ಮ ಕೈದ್ದು ಏನಾಗೈತೆ ಅದನ್ನು ಮಾಡೇವಿ ಅಂದ್ರು. ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಈ ಅಳದು ತೋಡ್ಕೊಂಡಾಗ ನಾನು ಇದನ್ನ ಸೀರಿಯಸ್ ಆಗಿ ಆಕ್ಷನ್ ಮಾಡ್ತೀನಿ ಅಂತ ಹೇಳಿ, ಅವ ಯಾರ ಬೀಜ ಮಾರ್ದ ವಿನಾಯಕ ಅಗ್ರೋನ್ನ ಮ್ಯಾಲ ಒಂದು ಕೇಸು, ಆ ಕೊಟ್ಟಂತ ಕಂಪ್ನಿ ಒಬ್ಬ ಮ್ಯಾನೇಜರ್ನ, ಅದು ಬೀಜ ಮಾರ ಬರ್ತಾನಲ್ಲ, ಅವನ ಮ್ಯಾಲ ಒಂದು ಕೇಸ್ ಹಾಕಿದ್ರು. ಏನೋ ಕೇಸ್ ಹಾಕಿದ್ರು, ಅವ್ನು ಹಿಡ್ಕೊಂಬಂದ್ರು ಅಂತಾನೂ ಸುದ್ದಿ ಹೇಳಿದ್ರು. ಹಿಡ್ಕೊಂಬಂದು ಅರ್ಧ ತಾಸ್ನ್ಯಾಗ ಅವ ವಾಪಸ್ ಊರಿಗೆ ಹೋದಂತ. ಅದೇ ಅಂತ ಕೇಸ್ ಹಾಕಿದ್ರ ಅವನಿಗೆ ಅದೆಂತ ಬೇಲ್ ಸಿಕ್ತ ಗೊತ್ತಿಲ್ಲ. 2 ತಾಸ್ನ್ಯಾಗ ಹೋಗೋ ಬೇಲ್ ಬೇರೆ ಅದಾವ. ಈಗ ಎರಡೆರಡು ವರ್ಷ ಸಿಗ್ಲಿಲ್ಲ ಅಂತ ಬೇಲ್ ಬೇರೆ ಅದಾವು, ದಿವ್ಸಗಟ್ಲೆ ಗಚ್ಚವು ಬೇರೆ ಅದಾವು. ಇವನಿಗೆ ಯಾವ ಸೆಕ್ಷನ್ ಹಾಕಿದ್ರ ಗೊತ್ತಿಲ್ಲ. ಇವ 2 ತಾಸ್ನ್ಯಾಗ ಇವ್ರು ಪೊಲೀಸ್ ಸ್ಟೇಷನ್ನಿಂದ ಅಧಿಕಾರಿಗಳಿಗೂ ಸಿಕ್ಕಲ್ಲ, ರೈತರಿಗೂ ಸಿಕ್ಕಲ್ಲ, ಹೋದ ಇವ. ಮುಂದೆ ಹೆಂಗ್ರಿ ಅಂತೇಳಿ ಕೇಳಿದ್ರ, ನಮ್ಮ ಕೆಲಸ ನಾವು ಮಾಡೇವಿ, ನೀವು ಕನ್ಸ್ಯೂಮರ್ ಫೋರಮ್ಗೆ ಹೋಗ್ರಿ ಅನ್ನೋಂಥದ್ದು ಅಧಿಕಾರಿಗಳ ಮಾತು. ರೈತ ಕನ್ಸ್ಯೂಮರ್ ಫೋರಮ್ಗೆ ಹೋಗಿ ಯಾವುದೇ ಕಾರಣಕ್ಕೂ ಗೆದ್ದಕ್ಕಾಗಲ್ಲ, ನಮಗೆ ಇಲ್ಲೇ ನ್ಯಾಯ ಬೇಕು, ಅವ ಯಾರು ತಪ್ಪು ಮಾಡ್ಯಾನ ಅವನಿಂದ ನಮಗೆ ಪರಿಹಾರ ಕೊಡಿಸ್ರಿ ಅಂತೇಳಿ ಸಂಬಂಧಪಟ್ಟ ತಹಸೀಲ್ದಾರ್ಗೆ, DCಗೆ, ಪೊಲೀಸ್ ಸ್ಟೇಷನ್ಗೆ ಎಲ್ಲ ಮನವಿ ಕೊಟ್ವಿ. ಏನಂತ ಕೊಟ್ವಿ? ಇದನ್ನು ಇನ್ನು 4 ದಿವಸದೊಳಗೆ ಸರಿ ಮಾಡ್ಲಿಲ್ಲಕ್ರ ನಿಮ್ಮ ಕಚೇರಿ ಮುಂದಿಲ್ಲ, ಶಾಸಕರ ಕಚೇರಿ ಮುಂದ ಕುಂದಿರ್ತವಿ ಅಂತ ಹೇಳಿ ಮನವಿನೂ ಕೊಟ್ವಿ. ಮನವಿ ಕೊಟ್ಟರು ಇವ್ರು ಎಚ್ಚರಾಗಿಲ್ಲ.
ಎತ್ತರಾಗಿ ಏನ್ ಮಾಡಿದ್ರು ಅಂತ ಹೇಳಿದಾರೆ. ಇದ ಅವನ್ನ ಅರೆಸ್ಟ್ ಮಾಡೇವಿ, ಅವರು ಲೀಗಲ್ ಥ್ರೂ ಹೋಗ್ಕಾರ ಅಂತ ಉತ್ತರ ಹೇಳ್ಕೊಂತ ಕುಂತಾರ ಹೊರತು ಏನೂ ಆಗ್ಲಿಲ್ಲ. ಸರಿ, ಶಾಸಕರ ಕಚೇರಿ ಮುಂದೆ ಕುಂತವಿ, ಶಾಸಕರ ಇದ್ರಾಗ ಎತ್ತರಾಗಿ ನಮ್ಗೇನಾರ ಹೆಲ್ಪ್ ಮಾಡ್ತಾರ ಅಂದ್ರ ಅವರು ಫೋನ್ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡ್ಯಾರ ಹೊರತು ಇಲ್ಲಿ ಕುಂತ ಯಾರು ನಮ್ಮ ರೈತರ ಜೊತೆಗೆ ನಮ್ಮ ಜೊತೆಗೆ ಯಾರು ಕೊಟ್ಟಾಗೂ ಶಾಸಕರ ಸಂಪರ್ಕಕ್ಕೆ ಬಂದಿಲ್ಲ, ನಮಗೇನೂ ಮಾತಾಡಿಲ್ಲ. ಸೊ ಇವತ್ತು 3 ದಿವಸ ಮುಗಿದು ನಾಳೆ 4ನೇ ದಿವಸ ಚಲೋ ಆತು. ನಾವು ಒಟ್ಟಾರೆ ಇಲ್ಲಿ ಕುಂತಾರ ಅಭಿಪ್ರಾಯ ಇಷ್ಟ, ಅವ್ರ ಕೇಸು ಕೋರ್ಟು ನಮಗೆ ತಿಳಿಯಲ್ಲ, ಅಲ್ಲಿಗೆ ಹೋಗೋ ಶಕ್ತಿನೂ ನಮಗಿಲ್ಲ. ನಮಗೆ ಅವ ಬೀಜ ಕೊಟ್ಟದಕ್ಕೆ ನಾನು ಒಂದು ವರ್ಷದ ಗಂಜಿ ಕಳ್ಕಂದನಿ, ನನ್ನ ಹೊಟ್ಟಿ ಗಂಜಿ ಇಲ್ಲಂಗಾಗೈತಿ. ನನ್ನ ಹೊಟ್ಟಿ ಗಂಜಿ ಇಲ್ಲಕ್ರ ತಣ್ಣೀರ್ ಪಟ್ಟಿ ಹಾಕ್ಯಂದ್ ಮಕ್ಕಂತಾನಿ. ನಾ ಏನ್ ಬೇರೆ ಹತ್ರ ಇಸ್ಕೊಂಬಂದ್ ಖರ್ಚು ಮಾಡ್ಯಾನಲ್ಲ, ಅದಕ್ಕೆ ದುಡ್ಡು ಹಾಕ್ಯಾನಲ್ಲ, ಅದನ್ನೆಲ್ಲ ಕೊಡ್ಬೇಕಾಗೈತಿ. ಅದಕ್ಕೆ ಖರ್ಚು ಮಾಡಿದ್ದಾರ ಕೊಡು ಅಂತೇಳಿ ನಮ್ಮ ಹೋರಾಟ ಐತಿ ಇದು. ಆ ಖರ್ಚು ಮಾಡಿದ್ದನ್ನ ನಮಗೆ ನಾವು ನುಕ್ಸಾನ ಮಾಡ್ಯಾನ, ಅದನ್ನ ಆ ಕಂಪನಿ ತುರುನ ಕೊಡಸ್ರಿ ಅಂತ ನಮ್ಮ ಒತ್ತಾಯ ಪ್ರಾರಂಭ ಆಗೈತಿ. ಅದು ಕೆಲಸ ಆಗದ ಹೊರತು ನಾವು ಯಾವ ಕಾರಣಕ್ಕೂ ಇಲ್ಲಿಂದ ಎದ್ದು ಹೋಗಲ್ಲ. ಜಿಲ್ಲಾಡಳಿತ ಮತ್ತು ತಾಲೂಕಾ ಆಡಳಿತಕ್ಕೆ ಪ್ರಜ್ಞೆ ಇಲ್ಲ ಅಂತ ನನಗೆ ಅನಿಸ್ತತಿ. ಯಾಕಂದ್ರೆ ಈಗೂ ಸಹಿತ ಮತ್ ರೈತರಿಗೆ ಬೀಜ ಮಾರ್ಯಾನ, ಮನ್ ಮನ್ ಸಹಿತ ಬೀಜ ಕೊಟ್ಟಾನ, ಅವರು ರಸೀಟ್ ಹಿಡ್ಕೊಂಬಂದ್ ಕುಂತಾರ ಈಗ ಹೊಸದಾಗಿ. ಅವನಿಗೆ ನಮ್ದು ಹೋರಾಟ ಚಲೋವಾಗಿ ಒಂದ್ ತಿಂಗಳಾತಿದ್ದು, ಒಂದೂವರೆ ತಿಂಗಳಾತು ಅಂದ್ರೆ ಈಗೂ ಬೀಜ ಮಾರ್ತಾನ. ಅಂದ್ರೆ ಇವ್ರಿಗೆ ಯಾರ್ದು ಹಿಡುವು ಇಲ್ಲ ಇಲ್ಲ. ಗೊಬ್ಬರದ ಅಂಗಡಿಗೆ ಬೀಜ ಮಾರರ ಹತ್ರ ಜಿಲ್ಲಾಡಳಿತದ ಯಾವುದೇ ಲಂಗು ಲಗಾಮ್ ಇಲ್ದಂಗ್ ಮಾರಾಕತ್ಯಾರ. ಅವನಷ್ಟು ಸೀಸ್ ಮಾಡಿ ತಂದು ನಿಮ್ಮ ಆಫೀಸ್ನಾಗ ಇಟ್ಕೊಳ್ರಿ ಅಂತ ಅವತ್ತ ಹೇಳಿದ್ವಿ. ಇವತ್ತಿಗೂ ಆ ಕೆಲಸ ಆಗಿಲ್ಲ. ನಾವು ನೋಡ್ತೇವೆ, ನಾಳೆ ಒಂದ್ ದಿವಸ ನಾವೇ ಇನ್ನು ಅಂಗಡಿ ಅಂಗಡಿ ಹೊತ್ತು ಜಪ್ತಿ ಮಾಡೋ ಪರಿಸ್ಥಿತಿಗೆ ತಗೋಬಾರ್ದು. ಜಿಲ್ಲಾಡಳಿತ ರೈತರು ಕಾನೂನು ಕೈಯಾಗ ತಗೊಳಕ ಅವಕಾಶ ಮಾಡಿಕೊಡ್ಬಾರ್ದು. ಕಾನೂನು ಸುವ್ಯವಸ್ಥೆ ಕಾಪಾಡ್ಬೇಕಂದ್ರ ಇದು ಶೀಘ್ರ ಪರಿಹಾರ ಕಲ್ಪಿಸ್ಬೇಕು. ತಾಲೂಕಾ ದಂಡಾಧಿಕಾರಿ ಆಗ್ಲಿ, ಜಿಲ್ಲಾಡಳಿತ ಆಗ್ಲಿ, ನಮ್ಮ ಪ್ರತಿಭಟನೆ ಸ್ಥಳಕ್ಕೆ ಈ ಕ್ಷಣ ಮಟ್ಟನೂ ಬಂದು ನಮ್ಮ ಅಹವಾಲನ್ನ ಕೇಳಿಲ್ಲ. ಅದೇನೋ ತೋಟಗಾರಿಕೆ ಇಲಾಖೆಯವ್ರು ಬಂದು ನಾ ಇಷ್ಟತನಕ ಕತೆ ಹೇಳಿದಲ್ಲ, ಕೇಸ್ ಮಾಡೀನಿ, ಹಿಡ್ಕೊಂಬಂದಾರ, ಬೇಲ್ ತಗೊಂಡ್ ಹೋಗ್ಯಾರ, ಇಟ್ಟ ಸುದ್ದಿ ಹೇಳಿ ಹೋಗ್ಯಾರ ಹೊರತು ನಮಗೆ ಪರಿಹಾರ ಕೊಡಿಸುವಂತ ಭರವಸೆ ಮೂಡಿಸಿಲ್ಲ. ನಾವು ಸುಮ್ಮನೆ ಕುತ್ಕೊಂಡು ಇಷ್ಟಕ್ಕೆ ಮುಗಿಸಾರಲ್ಲ. ಇವತ್ತಿನ ಪ್ರತಿಭಟನೆ ಮೂರನೇ ದಿವಸದ ಮುಗಿದವಿ, ನಾಳೆ ಪ್ರಾರಂಭ ಐತಿ. ನಾಳೆ ಒಂದ್ ದಿವ್ಸ ವೇಟ್ ಮಾಡ್ತೇವಿ. ಮುಂದಿನ ಹೋರಾಟ ನಮ್ದು ಇಲ್ಲಿ ಕುಂದಿರ್ತವೋ, ನಾವ ಅಂಗಡಿಗೆ ಹೋಗ್ತವೆಯೋ, ಯಾವುದೇ ಕಾರಣಕ್ಕೂ ನಾಳೆ ಸೋಮವಾರದಿಂದ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳು ನಮ್ಮ ತಾಲೂಕಿನಾಗ ನಡ್ಯಾಕ್ ಬಿಡಲ್ಲ, ಇದು ಫೈನಲ್. ಯಾವುದೇ ಕಾರ್ಯಕ್ರಮಕ್ಕೆ ಶಾಸಕರು ಬಂದ್ರು ನಾವು ಅಲ್ಲಿ ಹೋಗೇ ಮುತ್ತಿಗೆ ಹಾಕ್ತೇವೆ, ಮಿನಿಸ್ಟರ್ ಬಂದ್ರು ಮುತ್ತಿಗೆ ಹಾಕ್ತೇವೆ. ಇದು ಸೋಮವಾರ ಅಷ್ಟ. ಮುಂದೆ ಮಿನಿಸ್ಟರ್ ಬರೋದು, CM ಬರೋದು ಎಲ್ಲವಕ್ಕೂ ನಾವು ಅಡ್ಡ ಹಾಕ್ತೇವೆ. ನಮ್ಮನ್ನ ವಿರೋಧ ಕಟ್ಕೋಬಾರ್ದು ಅನ್ನೋದಾದ್ರೆ ಇದಕ್ಕೆ ಶೀಘ್ರ ಪರಿಹಾರವನ್ನ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ, ಸಂಬಂಧಪಟ್ಟ ಶಾಸಕರು ನಮಗೆ ಪರಿಹಾರ ಕೊಡಿಸ್ಬೇಕು. ಇಲ್ಲ ಅಂದ್ರೆ ಈ ಹೋರಾಟ ಬರೇ ಬ್ಯಾಡಿಗೆ ಸೀಮಿತ ಇರೋದು, ಇಡೀ ಜಿಲ್ಲೆ ವ್ಯಾಪಿಸ್ತತಿ. ನಮ್ಮ ಸಂಘಟನೆ ಎಲ್ಲಾ ತಾಲೂಕಿನಾಗೂ ಪ್ರತಿಭಟನೆ ಪ್ರಾರಂಭ ಮಾಡಕ್ ಹಚ್ತೇವೆ. ಮತ್ತೆ ಎಲ್ಲಾ ಕಡೆನೂ ಸರ್ಕಾರಿ ಕಾರ್ಯಕ್ರಮಗಳನ್ನ ಬಹಿಷ್ಕಾರ ಮಾಡಕ್ ಚಾಲೂ ಮಾಡ್ತೇವೆ. ಅದಕ್ಕೆ ಎಡೆ ಮಾಡಿಕೊಡದೆ ಶೀಘ್ರ ಪರಿಹಾರ ಕಲ್ಪಿಸ್ಲಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡಿ, ನಾಳೆಯ ದಿನ ನಾಲ್ಕನೇ ದಿನ ಪ್ರತಿಭಟನೆ ಬೆಳಗ್ಗೆ 10 ಗಂಟೆಯಿಂದ ಇಲ್ಲೇ ಪ್ರಾರಂಭ ಆಗ್ತವೆ. ಈ ಘೋಷಣೆಯೊಂದಿಗೆ ಇವತ್ತಿನ.